ರಾಜ್ಯ ರಾಜಕಾರಣದಲ್ಲಿ ಇನ್ನೂ ಕೂಡ ಸಚಿವ ಸಂಪುಟ ವಿಸ್ತರಣೆ ಆಗಿಲ್ಲ ಅನ್ನೋ ಅಸಮಾಧಾನ ಕೇವಲ ರಾಜಕೀಯ ವ್ಯಕ್ತಿಗಳಿಗೆ ಮಾತ್ರ ಅಲ್ಲ, ಜನಸಾಮಾನ್ಯರಿಗೂ ಕೂಡ ಇತ್ತು. ಅದರಿಂದ ಎಷ್ಟು ತೊಂದರೆಗಳಾಗ್ತಾ ಇತ್ತು. ಆದ್ರೆ ಇವಾಗ ಅದಕ್ಕೆಲ್ಲ ಒಂದು ಫುಲ್ ಸ್ಟಾಪ್ ಇಡ್ಲಾಗ್ತಾ ಇದೆ. ನಾಳೆನೆ ಸಚಿವ ಸಂಪುಟ ವಿಸ್ತರಣೆ ಆಗ್ತಾ ಇದೆ ಹಾಗೂ ಪ್ರಮುಖ ಖಾತೆ ಆದಂತಹ ಜಲ ಸಂಪನ್ಮೂಲ ಖಾತೆಯನ್ನ ramesh jarkiholi ಅವರಿಗೆ ಕೊಡಲಾಗುವುದು ಅಂತ ಬಹುತೇಕ ಖಚಿತವಾಗಿದೆ. ಹಾಗಾದ್ರೆ ramesh jarkiholi ಅವರು ಈ ಜಲಸಂಪನ್ಮೂಲ ಸಚಿವರಾದ್ರೆ ಅವರಿಗೆ ಇರುವಂತಹ ಮೊದಲ ಚಾಲೆಂಜ್ ತಮ್ಮ ಸ್ವಕ್ಷೇತ್ರದಲ್ಲಿ ಏನಿದೆ ಅಂತ ಅಂದ್ರೆ ದೂಪ್ದಾಳ್ ಜಲಾಶಯ. ಖಂಡಿತ ದೂಪ್ದಾಳ್ ಜಲಾಶಯ ಒಂದು ತುಂಬಾನೇ ಸುಂದರವಾದಂತಹ ಜಲಾಶಯ. ಅಲ್ಲಿ ಗಾರ್ಡನ್ ಇದೆ, ಅಲ್ಲಿ ಒಂದು IP ಇದೆ, ಪ್ರವಾಸಿ ಮಂದಿರ ಕೂಡ ಇದೆ. ಆದ್ರೆ ಸರಿಯಾದ ಮೇಂಟೆನೆನ್ಸ್ ಇಲ್ಲ ಅಲ್ಲಿ. ಅಲ್ಲಿ ಒಂದು ನೈಸರ್ಗಿಕವಾಗಿ ಇರುವಂತಹ ನಡುಗಡ್ಡೆ ಅಂತ ಏನ್ ಹೇಳ್ತಾರೆ ಅದು ಸಹ ಇದೆ. ಅದನ್ನ ಯೂಸ್ ಮಾಡ್ಕೊಂಡ್ರೆ ಒಂದು ಸ್ವಿಮ್ಮಿಂಗ್ ಪೂಲ್ ತರ ಮಾಡಬಹುದು, ಅಥವಾ ಒಂದು ಅಲ್ಲೂ ಕೂಡ ಗಾರ್ಡನಿಂಗ್ ಅಂತ ಮಾಡ್ಬಿಟ್ಟು ಪ್ರವಾಸಿಗರನ್ನ ಆಕರ್ಷಿಸುವಂತಹ ಒಂದು ಪ್ರಯತ್ನವನ್ನ ಖಂಡಿತವಾಗ್ಲೂ ಪಡಬಹುದು. ಅಲ್ಲಿ ನೂರಾರು ಎಕರೆ ಜಾಗ ಇರೋದ್ರಿಂದ ಒಂದು ವಂಡರ್ಲಾ ತರ ಕೂಡ ಮಾಡಿ ಡೆವಲಪ್ ಮಾಡಬಹುದು ಅನ್ನುವಂಥದ್ದು ಜನರ ಅಭಿಪ್ರಾಯವಾಗಿದೆ. ಅಷ್ಟೇ ಅಲ್ಲ, ಅಲ್ಲಿ ಮೇಂಟೆನೆನ್ಸ್ ಇಲ್ಲದೆ ಜಲಾಶಯದಲ್ಲಿರುವಂತಹ ಗಾರ್ಡನ್ ಕೂಡ ಹಾಳಾಗಿದೆ. ಅಲ್ಲಿ ಪಕ್ಷಿಧಾಮ ಇದ್ರೂ ಕೂಡ ಅದನ್ನ ಕಡೆಗಣಿಸಲಾಗ್ತಾ ಇದೆ, ಕೇವಲ ಸಂಪರ್ಕ ಇಲ್ಲ ಅನ್ನುವಂತಹ ಕಾರಣದಿಂದ. ಈ ಜಲಾಶಯವನ್ನ ದಾಟಿ ಆ ಕಡೆಗೆ ಹೋದ್ರೆ ಅಲ್ಲಿ ಒಂದು ಪಕ್ಷಿಧಾಮ ಕಾಣಿಸುತ್ತೆ ತಮಗೆ. ನಾವು ಅದನ್ನ ಕೂಡ ಹೋಗ್ಬಿಟ್ಟು ಕವರ್ ಮಾಡಿದೀವಿ, ತಾವು ದೃಶ್ಯಗಳಲ್ಲಿ ನೋಡಬಹುದು ಅದನ್ನ. ಸೊ ಅಲ್ಲಿಗೆ ಹೋಗೋದಕ್ಕೆ ಅಂತ ಬೋಟ್ ಸಂಪರ್ಕವನ್ನ ಇಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ಅಲ್ಲಿ ಬರುವಂತಹ ಪ್ರವಾಸಿಗರಿಗೆ ಬೋಟಿಂಗ್ ಮಾಡುವಂತಹ ಅವಕಾಶವನ್ನ ನೀಡಿದ್ರೆ ಖಂಡಿತವಾಗ್ಲೂ ಹೆಚ್ಚು ಹೆಚ್ಚು ಜನ ಅಲ್ಲಿ ಬರ್ತಾರೆ. ಮಕ್ಕಳಾಗಿರ್ಬೋದು, ವೃದ್ಧರಾಗಿರ್ಬೋದು ಹಾಗೂ ಯುವಕರಾಗಿರ್ಬೋದು, ಪ್ರತಿಯೊಬ್ರು ಕೂಡ ಬಂದ್ಬಿಟ್ಟು ವೀಕೆಂಡ್ಸ್ ಅಲ್ಲಿ ಕಾಲ ಕಳೆಯೋದಕ್ಕೆ ಒಂದು ತುಂಬಾನೇ ಸುಂದರವಾದ ಜಾಗವನ್ನಾಗಿ ಮಾರ್ಪಾಡು ಮಾಡಬಹುದು. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಅಲ್ಲಿ ನಿರುದ್ಯೋಗಿಗಳಿಗೆ ಕೆಲಸ ಸಿಗುತ್ತೆ. ಹೇಗೆ ಅಂತೀರಾ, ಅಲ್ಲಿ ಇನ್ನೊಂದಿಷ್ಟು ಪ್ರವಾಸಿ ತಾಣಗಳ, ಪ್ರವಾಸಿ ಮಂದಿರವನ್ನ ನಿರ್ಮಿಸಬಹುದು. ಅಂದ್ರೆ ಬೇರೆ ಊರುಗಳಿಂದ ಬರುವಂತಹ ಪ್ರವಾಸಿಗರಿಗೆ ಕೊಠಡಿಗಳನ್ನ ನಿರ್ಮಿಸಿಕೊಡಬಹುದು. ಅಲ್ಲಿ ರೆಸ್ಟೋರೆಂಟ್ ಅಂತ ಓಪನ್ ಮಾಡಬಹುದು, chat centres, ice cream parlours ಈ ರೀತಿ ಓಪನ್ ಮಾಡ್ಬಿಟ್ಟು ಸೇಲ್ ಮಾಡೋದಕ್ಕೆ ಅಂತ ಲೋಕಲ್ ಜನರನ್ನ ತಗೊಂಡ್ಬಿಟ್ಟು ಕೆಲ್ಸಕ್ಕೆ ಇಟ್ಬಿಟ್ಟು ಅದನ್ನ ಸ್ಟಾರ್ಟ್ ಮಾಡಿದ್ರೆ ಅವರಿಗೆ ಕೂಡ ಒಂದು ಕೆಲಸ ಅಂತ ಆಗುತ್ತೆ. ಅಂಡ್ ಬರೋರಿಗೆ ಒಂದು ಇಲ್ಲಿ ಅಭಿವೃದ್ಧಿ ಆಗ್ತಾ ಇದೆ, ಎಲ್ಲಾ ರೀತಿಯ ಅನುಕೂಲಗಳು ಇದೆ ಅನ್ನುವಂತಹ ಮೈಂಡ್ ಸೆಟ್ ನ ಇಟ್ಕೊಂಡು ಜನ ಕೂಡ ಆ ಕಡೆ ಆಕರ್ಷಿತರಾಗ್ತಾರೆ. ಇದು ಒಂದು ಪ್ರಮುಖವಾದ ಪಾಯಿಂಟ್ ಆಗುತ್ತೆ. ಇದರಿಂದ ಸರ್ಕಾರಕ್ಕೆ ಕೂಡ ಆದಾಯ ಆಗುತ್ತೆ. ಈ ರೀತಿ ಸ್ವಕ್ಷೇತ್ರದಲ್ಲಿ ಒಂದು ಸಣ್ಣ ಹಳ್ಳಿ ತರ, ಹಳ್ಳಿಯಲ್ಲಿ ಸಣ್ಣ ಜಲಾಶಯ, ಒಂದು ನೆಗ್ಲಿಜೆನ್ಸ್ಗೆ ಒಳಗಾದಂತಹ ಒಂದು ಜಲಾಶಯವನ್ನ ಈ ರೀತಿ ಡೆವಲಪ್ ಮಾಡಿದ್ದಾರೆ ಅಂತ ಒಂದು ಒಳ್ಳೆ ಹೆಸರು ಕೂಡ ramesh jarkiholi ಅವರಿಗೆ ಸಿಗುತ್ತೆ.
ಮೈಸೂರಿನಲ್ಲಿರುವಂತಹ ಬೃಂದಾವನ್ ಗಾರ್ಡನ್ ಬಿಟ್ರೆ ನೆಕ್ಸ್ಟ್ ದೂಪ್ತಾಳ್ ಗಾರ್ಡನ್ನೇ ಅನ್ನುವಂತಹ ಪ್ರಖ್ಯಾತಿಗೆ ಒಳಗಾಗ್ಬೇಕು ಅನ್ನೋದು ಜನರ ಒಂದು ಬೇಡಿಕೆ ಇದೆ. ಅಷ್ಟೇ ಅಲ್ಲ, ಇಲ್ಲಿ ಹೋಗೋದಿಕ್ಕೆ ಬರೋದಿಕ್ಕೆ ಅಂತ ಬಸ್ ಸೌಲಭ್ಯಗಳಿದಾವೆ, ರೈಲ್ವೆ ಸೌಲಭ್ಯಗಳಿದಾವೆ, ಹಾಗೂ ಹತ್ತತ್ರ ಕೂಡ ಇನ್ನು ಬೇರೆ ಬೇರೆ ರೀತಿಯಂತ ಜಲಾಶಯ ಇದೆ. ಲೈಕ್ ಹಿಡ್ಕಲ್ ಡ್ಯಾಮ್ ಆಗಿರ್ಬೋದು, Gokak ಫಾಲ್ಸ್ ಆಗಿರ್ಬೋದು, ಹಾಗೆ ಗೊಡ್ಚಿನ ಮಲ್ಕಿ, ಈ ರೀತಿ ಹತ್ತತ್ರ ಇರುವಂತಹ ಪ್ರವಾಸಿ ತಾಣಗಳೇನಿದಾವೆ ಅದ್ರ ಜೊತೆಗೆ ಇದು ಒಂದ್ ಸೇರ್ಕೊಂಡ್ರೆ ಜನರಿಗೆ ಉತ್ಸಾಹ ಬರುತ್ತೆ, ಹೋಗಬಹುದು, ಹತ್ರ ಇದೆ, ಎಲ್ಲಾನು ನೋಡ್ಕೊಂಡು ಬರ್ಬಹುದು ಅನ್ನುವಂಥದ್ದು. ಸೊ ಈ ರೀತಿ ಇರುವಾಗ ಈ ಕಡೆ ಗಮನ ಹರಿಸೋದು ಬಹಳ ಮುಖ್ಯವಾಗುತ್ತೆ. ಸೊ ಹೇಗಿದೆ ಆ ಜಲಾಶಯ, ಯಾವ ರೀತಿ ಇದೆ ಪಕ್ಷಿಧಾಮ, ಯಾವ ರೀತಿ ಹಾಳಾಗಿದೆ ಅನ್ನೋದನ್ನ ಕಂಪ್ಲೀಟ್ ಆಗಿ ನಾವು ನಿಮ್ಮನ್ನ ತೋರ್ಸೋದಕ್ಕೆ ಅಂತ ಕರ್ಕೊಂಡು ಹೋಗ್ತಾ ಇದೀವಿ. ಬನ್ನಿ ನಮ್ ಜೊತೆಗೆ. ನಮಸ್ಕಾರ ವೀಕ್ಷಕರೇ, and welcome to number 1 news channel. ನಾನ್ ಪ್ರಿಯಾಂಕಾ. ನೀವು ನೋಡ್ತಾ ಇರೋ ಹಾಗೆ ನಾವಿವತ್ತು ದೂಪ್ದಾಳ್ ಜಲಾಶಯದಲ್ಲಿ ಬಂದಿದ್ದೀವಿ. ಇಲ್ಲಿ ಬಂದಿರೋ ಉದ್ದೇಶ ಒಂದೇ, ಇಲ್ಲಿ ಒಳ್ಳೆ ಜಲಾಶಯ ಇದೆ ಅಂಡ್ ಒಳ್ಳೆ ಪಕ್ಷಿಧಾಮ ಕೂಡ ಇದೆ. ನೀವು ಆ ಕಡೆ ನೋಡ್ತಿರೋ ಹಾಗೆ ನೋಡ್ಬೋದು. ನೀವು ಆ ಕಡೆ ಪಕ್ಷಿಧಾಮ ಆ ಕಡೆ ಇದೆ, ಜಲಾಶಯದ ಆ ಕಡೆಗಿದೆ. ನಾವು ಪಕ್ಷಿಧಾಮಕ್ಕೆ ಹೋಗ್ಬೇಕಂದ್ರೆ ಜಲಾಶಯನ ದಾಟ್ಕೊಂಡು ಹೋಗ್ಬೇಕು. ಬಟ್ ಅಲ್ಲಿ ಜಲಾಶಯ ಹೋಗೋದಕ್ಕೆ ಯಾವುದೇ ರೀತಿ ಸಂಪರ್ಕ ಇಲ್ಲ, ಯಾವುದೇ ರೀತಿ ರೋಡ್ ಇಲ್ಲ, ಅಥವಾ ಬೇರೆ ಯಾವ್ದು ದಾರಿ ಇಲ್ಲ ಅಲ್ಲಿ ಹೋಗೋದಕ್ಕೆ. ಸೊ ಇಲ್ಲಿ ಮುಂಚೆಗಿನ ತರ ಬೋಟ್ಗಳು ಇಡಬೇಕು. ಅಲ್ಲಿ ನೀವು ನಿಮ್ಗೆ ಕಾಣ್ತಾ ಇರೋ ಒಂದು ಮನೆ ಇದೆ. ಸೊ ಅಲ್ಲಿಂದ ಮುಂಚೆ ಅಲ್ಲಿಂದ ಬೋಟ್ಗಳನ್ನ ಬಿಡ್ತಾ ಇದ್ರು, ಇಂತಿಷ್ಟು ಶುಲ್ಕ ಅಂತ ತಗೊಂಡು ಅಲ್ಲಿಂದ ಬೋಟ್ಗಳನ್ನ ಬಿಟ್ಟು ಆ ಕಡೆ ಪಕ್ಷಿಧಾಮಕ್ಕೆ ತಲುಪಿಸುವಂತ ಕೆಲಸನ ಮಾಡ್ತಾ ಇತ್ತು. ಬಟ್ ಇವಾಗ ಅದೆಲ್ಲಾನು ಬಂದಾಗಿದೆ. ಸೊ ಅದನ್ನ ಸ್ಟಾರ್ಟ್ ಮಾಡಿದ್ರೆ, ಈ IBನ ಇನ್ನಷ್ಟು ಇಂಪ್ರೂವ್ ಮಾಡಿದ್ರೆ ಒಳ್ಳೆ ಕಲೆಕ್ಷನ್ ಮಾಡಬಹುದು ಇಲ್ಲಿಂದ ಸರ್ಕಾರಕ್ಕೆ. ಇಂಥ ಒಳ್ಳೆ ಪಕ್ಷಿಧಾಮ ಇದೆ, ಬಟ್ ಏನು ಯೂಸ್ ಇಲ್ಲ, ಜನರಿಗೆ ನೋಡಕ್ ಸಿಗ್ತಾ ಇಲ್ಲ, ಅಥವಾ ಸರ್ಕಾರಕ್ಕೂ ಕೂಡ ಅದರಿಂದ ಏನೂ ಪ್ರಾಫಿಟ್ ಆಗ್ತಾ ಇಲ್ಲ. ಆ್ಯಂಡ್ ಇನ್ನೊಂದು ವೀಕ್ಷಕರು, ನೀವು ಇಲ್ಲಿ ನೋಡ್ಬೋದು ಜಲಾಶಯ ಇದೆ ಆ್ಯಂಡ್ ಎಷ್ಟು ಮಣ್ಣಿದೆ, ಲೈಕ್ ಮಣ್ಣೆ ಜಾಸ್ತಿ ತುಂಬಿಕೊಂಡಿದೆ ನೋಡ್ಬೋದು. ಈ ರೀತಿ ಇರೋದ್ರಿಂದ ಏನಾಗುತ್ತೆ ಅಂದ್ರೆ ನೀರು ಕಡಿಮೆ ಸ್ಟೋರ್ ಆಗುತ್ತೆ, ಕಡಿಮೆ ಪ್ರಮಾಣದಲ್ಲಿ ನೀರು ಸ್ಟೋರ್ ಆಗುತ್ತೆ. ಆ್ಯಂಡ್ ನಮಗೆ ಅವಶ್ಯಕತೆ ಇದ್ದಾಗ ನೀರು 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 ಅನ್ಬೇಕಾಗ್ತಿರತ್ತೆ. ಸೊ ಸಂಬಂಧಪಟ್ಟವರು ದಯವಿಟ್ಟು ಈ ಕಡೆ ಗಮನಿಸಿ, ಒಂದ್ ಕಣ್ಣೋಟ ಹಾಯಿಸಿ, ಈ ಕಡೆ ಹಾಯಿಸ್ಬಿಟ್ಟು ಪ್ಲೀಸ್ ಕೆಲಸ ಮಾಡಿ. ಇಲ್ಲಿ ಕೆಲಸ ಮಾಡಿದ್ರೆ ಒಳ್ಳೆ ರೆವೆನ್ಯೂ ಕಲೆಕ್ಷನ್ ಆಗುತ್ತೆ ಆ್ಯಂಡ್ ಜನ ಕೂಡ ಆಸಕ್ತರಾಗಿ ಬರ್ತಾ ಇರ್ತಾರೆ. ಈ Ghataprabha ಕೂಡ ಫೇಮಸ್ ಆಗುತ್ತೆ, ದೂಪ್ದಾಳ್ ಕೂಡ ಫೇಮಸ್ ಆಗುತ್ತೆ ಆ್ಯಂಡ್ ಈ IB ಕೂಡ ಫೇಮಸ್ ಆಗುತ್ತೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯನ ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ಬರೆದು ತಿಳಿಸಿ ಆ್ಯಂಡ್ ದಯವಿಟ್ಟು ಸಂಬಂಧಪಟ್ಟವ್ರು ಈ ಕಡೆ ಗಮನ ಹರಿಸಿ ಅನ್ನೋದೇ ನಮ್ಮ ವಿನಂತಿ. ಎಸ್ ವೀಕ್ಷಕರೇ, ನೀವೀಗ ನೋಡ್ತಾ ಇರ್ಬೋದು karnataka ಸರ್ಕಾರ ಅಳವಡಿಸಿರುವಂತ ಒಂದು ಫಲಕ ಇದು, Ghataprabha ಪಕ್ಷಿಧಾಮ Ghataprabha ಅಂತ ಹೇಳಿ ನೆಕ್ಸ್ಟ್ ಕೆಳಗಡೆ ಪ್ರವೇಶ ದ್ವಾರ ಅಂತ ಬರ್ತಿದ್ದಾರೆ. ಅಂಡ್ ಈ ಕಡೆ ಲೆಫ್ಟ್ ಸೈಡ್ ನೀವು ಗಮನಿಸಿದ್ರೆ ನೀವು ಇಲ್ಲಿ ನೋಡ್ತೀರಾ ಪಕ್ಷಿಧಾಮ ವೀಕ್ಷಣೆಗೆ ಬೋರ್ಡ್ನ ಪಟ್ಟಿ ಅಂತ. ಅಂಡ್ ಕೆಳಗಡೆ ಇದೆ ವಯಸ್ಕರಿಗೆ 30 ರೂಪಾಯಿ ಅಂಡ್ ಚಿಕ್ಕ ಮಕ್ಕಳಿಗೆ 10 ರೂಪಾಯಿ ಅಂತ. ಅಂದ್ರೆ ಇದು ಬೋಟಲ್ಲಿ ಟ್ರಾವೆಲ್ ಮಾಡೋಂಥವ್ರಿಗೆ ಇರುವಂತಹ ಶುಲ್ಕ. ಅಂದ್ರೆ ಇಲ್ಲಿ ಕಾಣ್ತಾ ಇರುವಂತ ಮನೆ ಏನಿದೆ, ಒಂದ್ ಚಿಕ್ಕದಾಗಿ ಮನೆ ತರ ಏನಿದೆ, ಇಲ್ಲಿಂದ ಬೋಟ್ಗಳು ಹೋಗ್ತಾ ಇದ್ವು ಮೊದ್ಲು ಆ ಕಡೆಗೆ, ಇಲ್ಲಿಂದ ಆ ಕಡೆಗೆ ಆ ಪಕ್ಷಿಧಾಮ ಏನ್ ಕಾಣ್ತಾ ಇದೆ ನಿಮ್ಗೆ, ಅಲ್ಲಿವರೆಗೂ ಹೋಗೋದಕ್ಕೆ ಇರುವಂತಹ ರೇಟ್ ಇದು. ಆದ್ರೆ ಇವಾಗ ಯಾವುದೇ ರೀತಿ ಬೋಟ್ಗಳಿಲ್ಲ, ಯಾವುದೇ ರೀತಿ ರಸ್ತೆಗಳಿಲ್ಲ ಆ ಕಡೆ ಹೋಗೋದಕ್ಕೆ, ಅಥವಾ ಬೇರೆ ಯಾವುದೇ ಅನ್ನ ಮಾರ್ಗಗಳಿಲ್ಲ.
ಸೊ ದಯವಿಟ್ಟು ಸಂಬಂಧಪಟ್ಟವ್ರು ಈ ಕಡೆ ಗಮನ ಕೊಡಿ ಅಂಡ್ ಇದ್ರ ಮೇಲೆ ಒಂದು ಕೆಲಸ ಮಾಡಿ. ಮಾಡಿದ್ರೆ ತುಂಬಾ ಒಳ್ಳೆ ಉಪಯೋಗ ಆಗುತ್ತೆ ಸರ್ಕಾರಕ್ಕೆ. That's it. ವೀಕ್ಷಕರೇ, ನೀವೀಗ ನೋಡ್ತಾ ಇರುವಂತದ್ದು ದೂಪ್ದಾಳ್ ಜಲಾಶಯದಲ್ಲಿ ಹೋಗೋಕ್ಕೂ ಮುಂಚೆ ಬರುವಂತ ಒಂದು ಸಣ್ಣ ಗಾರ್ಡನ್ ಇದು. ಈ ಗಾರ್ಡನ್ ಅಲ್ಲಿ ನೀವು ನೋಡ್ತಾ ಇರೋ ಹಾಗೆ ಅಲ್ಲಿ ಮಕ್ಕಳು ಆಟ ಆಡ್ತಾ ಇದ್ದಾರೆ. ಬಟ್ ಮಕ್ಕಳಿಗೆ ಆಟ ಆಡಕ್ಕೆ ಅಂತ ಜೋಕಾಲಿ ಆಗಿರ್ಬೋದು, ಜಾರಬಂಡಿ ಆಗಿರ್ಬೋದು, ಸೀಸೋ ಅಂತ ಏನ್ ಹೇಳ್ತಾರೆ, ಆ ಥರದ್ದು ಯಾವುದೇ ರೀತಿ ಇನ್ಸ್ಟ್ರೂಮೆಂಟ್ಸ್ ಇಲ್ಲ. ಇಲ್ಲಿ ಆಟ ಆಡೋದಕ್ಕೆ ಮಕ್ಕಳಿಗೆ ಯಾವುದೇ ರೀತಿ ಆಟಿಕೆಗಳಿಲ್ಲ. ಅಂಡ್ ಇಲ್ಲಿ ನೀವು ನೋಡ್ತಾ ಇರೋ ಹಾಗೆ ಒಳ್ಳೊಳ್ಳೆ ಮರ ಇದಾವೆ, ಸಾಲಾಗಿ ಮರ ಇದೆ. ಈ ಕಡೆ ಗಾರ್ಡನ್ಸ್ ಎಲ್ಲ ಚೆನ್ನಾಗಿದೆ. ಆದ್ರೆ ನೀವು ಎಂಟ್ರಿ ಆಗ್ಬೇಕಾದ್ರೆ ಇಲ್ಲಿ ಎಂಟ್ರಿ ಆದ ತಕ್ಷಣ ನಿಮ್ಗೆ ಕಾಣುವಂತ ಒಂದು ನೋಟ ಇದು. ದಟ್ ಇಲ್ಲಿ ನೋಡ್ತಾ ಇರ್ಬೋದು ಎಂತ ದುಸ್ಥಿತಿಲಿ ಇದೆ ಅಂತ. ಫಸ್ಟ್ ಇದನ್ನ ಸರಿ ಮಾಡಿಸಿ, ಇದು ಸರಿ ಹೋಗ್ಬೇಕು ಮೊದಲು. ಎಂಟ್ರಿ ಆದ ತಕ್ಷಣ ಇಲ್ಲಿ ನೋಡ್ತೀವಿ ನಾವು. ಅಂಡ್ ಇದು ಇಷ್ಟು ಕೆಟ್ಟ ಸ್ಥಿತಿಯಲ್ಲಿ ಬಿದ್ದಿದೆ ಅಂಡ್ ಇದ್ರ ಬಗ್ಗೆ ಯಾರು ಗಮನ ಕೊಡಕ್ ರೆಡಿ ಇಲ್ಲ. ಏನಿದು? ಸೊ ಪ್ಲೀಸ್ ಸಂಬಂಧಪಟ್ಟವ್ರು ಈ ಕಡೆ ಗಮನ ಹರಿಸಿ ಅಂಡ್ ಇದನ್ನ ಸುಧಾರಿಸಿ ಒಂದು ಒಳ್ಳೆ IB ಆಗಿ ರೆಡಿ ಮಾಡಬಹುದು. ಇದನ್ನ ಇನ್ನೂ ಒಳ್ಳೆ ಮಟ್ಟದಲ್ಲಿ ಅಭಿವೃದ್ಧಿ ಪಡಿಸಿ ಇನ್ನೂ ಜಾಸ್ತಿ ಜನ ಬರೋ ತರ, ಈ ಕಡೆ ಆಕರ್ಷಿತರಾಗೋ ತರ ನಾವು ಮಾಡಬಹುದು.